ಮದ್ದೂರಿನಲ್ಲಿ ಗಲಾಟೆ ನಡೆದಿರುವುದು ದೊಡ್ಡ ದುರಂತ. ಒಂದು ಧರ್ಮದ ಆಚರಣೆಯ ವೇಳೆ ಈ ರೀತಿ ನಡೆಯೋದು ಸಹಿಸೋದಕ್ಕೆ ಸಾಧ್ಯವಲ್ಲ. ಹಿಂದೂ ಇರಬಹುದು, ಮುಸ್ಲಿಂ ಇರಬಹುದು, ಕ್ರೈಸ್ತರಿರಬಹುದು, ಆರೋಪಿಗಳಿಗೆ ಬಂಧಿಸುವುದರ ಜೊತೆಗೆ ಉಗ್ರವಾದ ಶಿಕ್ಷೆಯನ್ನ ನೀಡಬೇಕು. ನಾನು ಒಬ್ಬ ಶಾಸಕನಾಗಿ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೇನೆ ಎಂದು ಶಿವಮೊಗ್ಗದಲ್ಲಿ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ನೀಡಿದ್ದಾರೆ.
ನೀವು ತಿಂಡಿ ತಿಂದೋಗಿ.
ಭದ್ರಾವತಿಯಲ್ಲೂ ಸಾಗರದಲ್ಲೂ ಈ ರೀತಿ ಆಗಿದೆ. ಸಾಗರದಲ್ಲಿ ಸಣ್ಣ ಸಣ್ಣ ಮಕ್ಕಳು, 4ರಿಂದ 5 ವರ್ಷದ ಮಕ್ಕಳು ಉಗುಳಿದ್ದಾರೆಂದು ಸುದ್ದಿ ಆಗಿದೆ. ಈ ವಿಚಾರ ಈಗಾಗಲೇ ತನಿಖೆ ಆಗ್ತಿದೆ. ಎಲ್ಲ ಆಯಾಮಗಳಲ್ಲೂ ಇದು ತನಿಖೆ ಆಗ್ತಿದೆ. ಚಿಕ್ಕ ಮಕ್ಕಳ ಮೇಲೆ ಕೇಸ್ ಮಾಡೋದಕ್ಕೆ ಆಗೋದಿಲ್ಲ. ಮಾನವ ಹಕ್ಕು ಅದು ಇದು ಅಂತ ಬರ್ತದೆ. ಯಾರಾದರೂ ಕುಮ್ಮಕ್ಕು ನೀಡಿದ್ದಾರಾ ಅಥವಾ ಕುಟುಂಬದವರು ಹೇಳಿದ್ದಾರಾ ಎಂದು ತನಿಖೆ ಆಗ್ತಿದೆ. ಯಾರಾದರೂ ಕುಮ್ಮಕ್ಕು ನೀಡಿದ್ರೆ ಅವರ ಮೇಲೆ ಕೇಸ್ ಮಾಡಿ ಅಂತ ನಾನು SP ಅವರಿಗೆ ಹೇಳಿದ್ದೇನೆ. ಹಾಗೇನಾದ್ರೂ ಇದ್ರೆ ಅವರನ್ನ ಬಿಡದಂತೆ ಹೇಳಿದ್ದೇನೆ. ಇನ್ನು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗುವ ವ್ಯಕ್ತಿ ಎಂತವನೇ ಆಗಿರ್ಲಿ, ಅವನಿಗೆ ಗುಂಡಿಟ್ಟು ಹೊಡೆಯಿರಿ ಎಂದು ಹೇಳಿದ್ದೇನೆ. ಶಾಂತಿಯನ್ನ ಯಾರ್ಯಾರು ಹಾಳು ಮಾಡ್ತಾರೋ ಅವರಿಗೆ ಬಿಡಬಾರದು. ಇದನ್ನ ಇಟ್ಕೊಂಡು ಕಾಂಗ್ರೆಸ್ನವರು ರಾಜಕಾರಣ ಮಾಡ್ತಿದ್ದಾರೆ ಎಂದು ಬಿಜೆಪಿಯವರು ಹೇಳ್ತಾರೆ. ಯಾರಾದ್ರೂ ಗಲಾಟೆ ಮಾಡಿ ಅಂತ ರಾಜಕೀಯ ಮಾಡ್ತಾರಾ? ಹಿಂದೂಗಳನ್ನ ಎತ್ತಿ ಕಟ್ಟಿ ಗಲಾಟೆ ಮಾಡಿ ಎಂದು ಹೇಳೋರು ಬಿಜೆಪಿಯವರು. ಯಾವುದೇ ಪಕ್ಷ ಆಗಿರ್ಲಿ, ಗಲಾಟೆ ಮಾಡಿದವರಿಗೆ ಶಿಕ್ಷೆ ಕೊಡಲೇಬೇಕು. ಶಾಸಕ ಸಂಗಮೇಶ್ ಮುಸ್ಲಿಮರಾಗಿ ಹುಟ್ಟುತ್ತೇನೆಂದು ಹೇಳಿಕೆ ವಿಚಾರ ಈ ಹಿಂದೆ ದೇವೇಗೌಡರು ಈ ರೀತಿ ಹೇಳಿಕೆ ನೀಡಿದ್ರು. ಹುಟ್ಟಿದ್ರೆ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟುತ್ತೇನೆ ಎಂದು ಹೇಳಿದ್ರು. ಆದ್ರೆ ಈಗ ಅವರೇ ಹೋಗಿ ಬಿಜೆಪಿಯಲ್ಲಿ ಇದ್ದಾರೆ. ಅಂತಹ ಮಹಾನ್ ನಾಯಕರನ್ನ ಬಿಜೆಪಿಯವರು, ಮೋದಿಯವರು ಹೊಗಳ್ತಾ ಇದ್ದಾರಲ್ಲ. ಕುಮಾರಸ್ವಾಮಿ ಅವರಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನ ನೀಡಿದ್ದಾರೆ. ಅಂತವರನ್ನ ಯಾಕೆ ನೀವು ಸೇರಿಸಿಕೊಂಡಿದ್ದೀರಾ? ಇನ್ನ ಬಿಜೆಪಿಯವರ ಧರ್ಮಸ್ಥಳ ಚಲೋ ಮುಗ್ದಿದೆ. ಈಗ ರಾಜಕೀಯವಾಗಿ ಮದ್ದೂರು ಚಲೋ ಶುರುವಾಗಿದೆ. ಎಲ್ಲಿ ಬೇಕಾದ್ರೂ ಚಲೋ ಮಾಡಿಕೊಳ್ಳಲಿ, ನಾವು ಬೇಡ ಅನ್ನೋದಿಲ್ಲ ಎಂದು ಹೇಳಿದ್ದಾರೆ.
ಕುಟುಂಬದಲ್ಲಿ ಯಾರಿದ್ದಾರೆ ಅಥವಾ ಅವರಿಗೆ ಆ ಮಕ್ಕಳಿಗೆ
ಮಂಡ್ಯದಲ್ಲಿ ಮದ್ದೂರು ಗಲಾಟೆ ಆಗಿದೆ. ಶಿವಮೊಗ್ಗದಲ್ಲೂ ಕೂಡ ಭದ್ರಾವತಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆ ವೇಳೆ ದೇಶದ್ರೋಹಿ ಘೋಷಣೆಗಳನ್ನು ಕೂಗಿದ್ದಾರೆ ಯುವಕರುಗಳು. ಆಮೇಲೆ ನಿಮ್ಮ ಸಾಗರದಲ್ಲಿ ಕೂಡ ಒಂದು ಘಟನೆ ಆಗಿದೆ, ನಿಮ್ಮ ಗಮನಕ್ಕಿದೆ.
ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಮದ್ದೂರು ಗಲಾಟೆ ಆಗಿರೋದು ಬಹುಶಃ ಅದು ಬಹಳ ದುರಂತ.
ತರುಣ.
ಯಾವುದೇ ಸಮಾಜದ ಒಂದು ಧರ್ಮದವರು ತಮ್ಮ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಮಾಡುವಂಥದ್ದು ನಾವು ಯಾವತ್ತೂ ಸಹಿಸಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಯಾರೇ ಇರ್ಬೋದು. ಇವತ್ತು ಮದ್ದೂರು ಆಗಿರೋ ಘಟನೆ, ಇವತ್ತು ಒಂದು ಗಣಪತಿ ಬೇಡೋ ಸಂದರ್ಭದಲ್ಲಿ ಆಗಿರುವ ಘಟನೆ, ಕಲ್ಲು ತೂರಾಡಿರೋದನ್ನ ಇದು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋದು ಒಂದೇ ಅಲ್ಲ, ಆ ಒಂಥ ವ್ಯಕ್ತಿಗಳಿಗೆ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ಒಬ್ಬ ಶಾಸಕನಾಗಿ, ಒಬ್ಬ ರಾಜ್ಯದ ಒಬ್ಬ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಇವತ್ತು. ಹಾಗೆ ಇವತ್ತು ಭದ್ರಾವತಿಯಲ್ಲಾಗಿದೆ, ಸಾಗರದಲ್ಲೂ ಒಬ್ಬ ಭಾಳ ಚಿಕ್ಕ ಮಕ್ಕಳು, 4 ವರ್ಷ, ಒಬ್ಬರು 5 ವರ್ಷದ ಮಗು ಗಣಪತಿ ಹೋಗೋ ಸಂದರ್ಭದಲ್ಲಿ ಉಗುಳಿದ್ದಾರೆ ಅಂತ ಹೇಳಿ ಅದು ಸುದ್ದಿಯಾಗಿದೆ. ಅದು ವಿಡಿಯೋದಲ್ಲೂ ಬಂದಿದೆ, ಇಲ್ಲ ಅಂತಲ್ಲ. ಅದನ್ನು ಸಹ ಈಗಾಗಲೇ SP ಅವರಿಗೆ ಹೇಳಿ, ನಮ್ಮ DSP ಅವರಿಗೂ ಹೇಳಿ ತನಿಖೆ ಮಾಡಲಿಕ್ಕೆ ಹೇಳಿದ್ದೀವಿ. ಆ ಮಕ್ಕಳ ಮೇಲೆ ನಾವು ಕೇಸ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರು ಚಿಕ್ಕ ಮಕ್ಕಳು, ಅದು ಇವತ್ತು ಮಾನವ ಹಕ್ಕು ಅವೆಲ್ಲ ಬರ್ತಾವು, ಅವೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೂ ಸಹ ಆ ಕುಟುಂಬದಲ್ಲಿ ಯಾರಿದ್ದಾರೆ, ಅಥವಾ ಅವರಿಗೆ ಆ ಮಕ್ಕಳಿಗೆ ಯಾರಾದರೂ ಪಿತೂರಿ ಮಾಡಿದಾರಾ, ಅಥವಾ ಅವರಿಗೆ ಯಾರಾದರೂ ಕುಮ್ಮಕ್ಕು ಕೊಟ್ಟಿದ್ದಾರಾ, ಅದ್ರ ಬಗ್ಗೆ ತನಿಖೆ ಮಾಡಬೇಕಂತಂದ್ರೆ ಏನಾದ್ರು ಇದ್ದರೆ ಅವ್ರ ಮೇಲೆ FIR ಮಾಡಿ ಅಂತ ಸಹ ಅವರಿಗೆ ನಾನು ನೇರವಾಗಿ SP ಅವರಿಗೆ ಹೇಳಿದ್ದೀನಿ. ಈಗಾಗಲೇ ಅದನ್ನು ತನಿಖೆ ಮಾಡ್ತಾ ಇದ್ದಾರೆ. ಹಂಗೇನಾದ್ರು ಇದ್ದರೆ ಅವ್ರನ್ನ ಬಿಡೋ ಸಾಧ್ಯನೇ ಇಲ್ಲ. ನಾವು ಆ ಮಕ್ಕಳಿಗೆ ಯಾರಾದ್ರು ಕುಮ್ಮಕ್ಕು ಕೊಟ್ಟಿದ್ದಿದ್ರೆ ಅವ್ರನ್ನೂ ಬಿಡೋದಿಲ್ಲ, ನಾವು ಅವ್ರನ್ನೂ ಇದು ಮಾಡ್ತೀವಿ. ಹಾಗೆ ಭದ್ರಾವತಿಯಲ್ಲಿ ಇವತ್ತು ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ, ನಾನು ಅವತ್ತೇ ಹೇಳಿದ್ದೀನಿ, ಮುಸ್ಲಿಮರ ಅವರ ಒಂದು ಕಾರ್ಯಕ್ರಮದಲ್ಲೂ ನಾನು ಹೇಳಿದ್ದೀನಿ, ನೀವೆಲ್ಲರೂ ಭಾರತೀಯರಾಗಿರಬೇಕು, ನಾವೆಲ್ಲರೂ ಒಂದಾಗಿರಬೇಕು, ಭಾರತದಲ್ಲಿ ಸಮಾನತೆಯಲ್ಲಿ ಹೋಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಹೇಳಿದ್ದಾನೆ, ಅವನು ಎಂಥ ವ್ಯಕ್ತಿ ಆದರೂ ಬಿಡಬೇಡಿ, ಅವನು ಗುಂಡಿಟ್ಟು ಹೊಡೀರಿ ಅಂತ ಇವತ್ತು ಹೇಳ್ತೇನೆ, ಮುಂದೂ ನಾನು ಹೇಳವನೆ. ಅಶಾಂತಿಯನ್ನು ಯಾರ್ಯಾರು ಹಾಳು ಮಾಡ್ತಾರೆ ಇವತ್ತು, ಏನು ಶಾಂತಿಯನ್ನು ಹಾಳು ಮಾಡ್ತಾರೆ, ಅವ್ರನ್ನ ಯಾರೂ ಬಿಡಬಾರ್ದು ಅಂತ ನಾನು ಇವತ್ತು ನೇರವಾಗಿ ಹೇಳುವಂಥದ್ದು. ಹಾಗಾಗಿ ಇವೆಲ್ಲ ಘಟನೆಗಳು ಆಗಬಾರ್ದು ಅಂತ ನನ್ನ ಉದ್ದೇಶ.
ಈಗ ಶಾಸಕರು
ಇದನ್ನು ಇಟ್ಕೊಂಡು ಇವತ್ತು ಕಾಂಗ್ರೆಸ್ನವರು ಏನು ಇವತ್ತು ರಾಜಕೀಯ ಮಾಡ್ತಾರೆ, ಕಾಂಗ್ರೆಸ್ನವರು ಓಟಿಗೋಸ್ಕರ ರಾಜಕಾರಣ ಮಾಡ್ತಾರೆ. ಯಾವ ಓಟಿಗಾಗಿ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ? ಯಾರಾದರೂ ಗಲಾಟೆ ಮಾಡಿ ಅಂತ ಹೇಳಿ ರಾಜಕಾರಣ ಮಾಡುವಂಥದ್ದು ಎಲ್ಲರೂ ನೋಡಿದ್ದಾರೆ. ಇವ್ರು BJPಯವ್ರು ಮಾಡಿರ್ಬೋದು, ಯಾಕಂದ್ರೆ ಹಿಂದೂಗಳನ್ನು ಎತ್ಕಟ್ಟಿ ಗಲಾಟೆ ಮಾಡಿ ಮಾಡ್ರಿ ಅಂತ ಹೇಳೋವಂಥದ್ದು ಇವ್ರು ಮಾಡೇ ಮಾಡ್ತಾರೆ, ಇವರೆಲ್ಲ ಹಿಂದೆ ಮಾಡಿದಾರೆ ಇವರೆಲ್ಲ. ಆ ಥರ ಏನು ಇಲ್ಲ ನಮಗೆ. ಯಾಕಂದರೆ ರಾಜಕೀಯದಲ್ಲಿ ಇವತ್ತು ಸಹಜವಾಗಿ ಬರ್ತಾವು. ಹಾಗಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ಈ ಥರ ಗಲಾಟೆಗಳಾದ ಬಂದ ಸಂದರ್ಭದಲ್ಲಿ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ನಾನು ಒಂದು ಹೇಳ್ತೀನಿ. ನಾನು
ಸರ್, ಶಾಸಕರು ಕೂಡ ಎಲ್ಲೋ ಒಂದ್ ಕಡೆ ಮುಂದಿನ ಜನ್ಮದಲ್ಲಿ ಹುಟ್ಟೋದಾದ್ರೆ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಬೇಕು ಅನ್ನೋದು ಮಾತಾಡಿದ್ರು.
ಅದು ಕೇಳಿದೆ, ನಾನು ಕೇಳಿದೆ. ದೇವೇಗೌಡರು ಹಿಂದೆ ಹೇಳಿದರು, ನಾನು ಹುಟ್ಟಿದ್ರೆ ನಾನು ಮುಸ್ಲಿಮಾಗಿ ಹುಟ್ಟಬೇಕಂತ ದೇವೇಗೌಡರು ಆ ಕಾಲದಲ್ಲಿ ಹೇಳಿದರು. ಅಂಥ ಮಹಾನ್ ವ್ಯಕ್ತಿನೂ ಸಹ ಇವತ್ತು BJPಯವ್ರು ಕರ್ಕೊಂಡಿದ್ದಾರಲ್ಲ, ಮೋದಿಜಿಯವರು ದೇವೇಗೌಡರು ಹೊಗಳ್ತಾ ಇದ್ದಾರಲ್ಲ. ಹಾಗಾಗಿ ಅವ್ರ ಮಗನಿಗೂ ಸಹ ಇವತ್ತು ರಾಜ್ಯದ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ ನೀವು? ಅಂಥವ್ರನ್ನೂ ಸೇರಿಸ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಇವತ್ತು ಸಂಗಮೇಶ್ ಅವರು ಅವರ ವೈಯಕ್ತಿಕ ನಾನು ಹೇಳಕ್ಕೆ ಬರೋದಿಲ್ಲ. ನಾವು ಯಾವ ಕಾರಣಕ್ಕೂ ಅವ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಯಾವ ಕೇಳಿದ್ರು ಏನು ಹೇಳಿದ್ರು ಅವ್ರನ್ನ ಕೇಳ್ಬೇಕು ನೀವು. ಆದರೆ ಅಲ್ಲಿ ಏನಾದ್ರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದರೆ ಯಾವ ವ್ಯಕ್ತಿನೂ ಬಿಡುವಂಥ ಪ್ರಶ್ನೆ ಇಲ್ಲ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಮದ್ದೂರಿಗೆ ಬಿಜೆಪಿಯವರು ಮದ್ದೂರು ಚಲೋ ಅಂತ ಹೇಳಿ ಮಾಡ್ಕೊಂತಿದ್ದಾರೆ
ಸರ್, ಕಾಂಗ್ರೆಸ್ ಸರ್ಕಾರ ಆಡಳಿತ.
ಈಗ ಧರ್ಮಸ್ಥಳ ಚಲೋ ಮುಗೀತು, ಅದು ರಾಜಕೀಯವಾಗಿ ಆಯ್ತದು.
ಪ್ರತಿಭಟನೆ.
ಈಗ ಮದ್ದೂರು ಚಲೋ ಶುರುವಾಗಿದೆ. ಎಲ್ಲಿ ಬೇಕಾದರೂ ಚಲೋ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ. ಆದರೆ 144 ಜಾರಿ ಇದ್ದಾಗ ನೀವು ಪ್ರತಿಭಟನೆ ಮಾಡುವಂಥದ್ದು ಏನಿತ್ತು ನಿಮಗೆ? ಅದು ಯಾಕೆ ಮಾಡಬೇಕಾಗಿತ್ತು? ಅದೆಲ್ಲ ಕಾನೂನಲ್ಲಿ ಹುಷಾರಾಗಿರ್ಬೇಕಲ್ವಾ? ಅಂತ ಸಂದರ್ಭದಲ್ಲಿ ಹೋಗೋದು ಬೇಡ. ಇವತ್ತು ಹೋಗಿ ಈ ಟೈಮಲ್ಲಿ ಹೋಗಿ ಯಾರು ಬೇಡ ಅಂತಾರೆ? ನಿಮ್ಮ ಪ್ರತಿಭಟನೆ ಮಾಡೋಕೆ ಬೇಡ ಅಂತೀರಾ? ನಾವು ಬೇಡ ಹೋಗಿ ಅಂತೀವಲ್ಲ. ಹಾಗಾಗಿ ರಾಜಕಾರಣದಲ್ಲಿ ನೋಡಿ, ಈಗ ಆಲ್ರೆಡಿ ಈಗ JDS ಇವತ್ತಿಗಾಗಲೇ BJP ಜೊತೆ ಸೇರ್ಕೊಂಡಿದ್ದಾರೆ. ನನ್ನ ಲೆಕ್ಕ ಆಲ್ಮೋಸ್ಟ್ ಅವರು ಆ ಪಕ್ಷ ಬಿಟ್ಟು BJPಗೆ ಕೊಳ್ತಾನೆ ನಿಖಿಲ್ ಕುಮಾರಸ್ವಾಮಿ ಬಿಜೆಪಿಗೆ ಸೇರ್ಕೊಳ್ತಾನೆ. ಬಿಜೆಪಿ ಹೆಂಗಿದ್ರು ಅವರು ಮುಸ್ಲಿಂ ವಿರೋಧಿಗಳೇ. ಇನ್ನು ಬೇಕಾ ಮುಸ್ಲಿಮ್ಸರು ಎಲ್ಲಿ ಹೋಗ್ತಾರೆ? ಎಲ್ಲ ಒಂದ್ ಕಡೆ ಹಾಕ್ತಾರೆ. ಅದಕ್ಕೆ ಯಾಕೆ ಓಟಿನ ವ್ಯವಸ್ಥೆ ಮಾಡಕ್ ಹೋಗ್ತಾರೆ? ಇವ್ರು ಮಾಡೋದು ಅದೇ ಅಲ್ವಾ? ಹಿಂದೂ ಓಟಿಗೋಸ್ಕರನೇ ಇವ್ರು ಇಷ್ಟೆಲ್ಲ ಒದ್ದಾಡ್ತಾ ಇರೋದು. ಇವ್ರು.